ಈಗ ಮೂಢನಂಬಿಕೆ ಬಗ್ಗೆ ಒಂದು ವಿಷಯ ಹೇಳಕ್ಕೆ ಹೊಂಟನ್ರಿ. ಮೂಢನಂಬಿಕೆ ಒಂದು ಭಾಳ ತಲೆಯಾಗ ಹೊಕ್ಕೈತ್ರಿ ಎಲ್ಲರಿಗೂ. ಆ ಮೂಢನಂಬಿಕೆ ಹೋಗಲಾಡಿಸುವ ಸಲುವಾಗಿ, ಅಂಧಭಕ್ತಿಯನ್ನು ಹೋಗಲಾಡಿಸುವ ಸಲುವಾಗಿ ಪದ್ಮಶ್ರೀ ಪ್ರಶಸ್ತಿ ತೆಗೆದುಕೊಂಡಂಥ ಸೀತಮ್ಮ ಜೋಡಟ್ಟಿ ನಮ್ಮ ಬೆಳಗಾವಿ ಜಿಲ್ಲೆಗೆ ಒಂದು ಹೆಮ್ಮೆ ಕಿರೀಟ. ಅವರಿಗೆ ಭಾರತ ರತ್ನ ಕೊಟ್ಟರು ಕಡಿಮೆ ಆ ತಾಯಿಗೆ. ಆ ಮಹಾತಾಯಿ ಏನು ಮಾಡ್ಯಾಳ ಗೊತ್ತೈತೇನ್ರಿ? ಇವತ್ತು ಮೂಢನಂಬಿಕೆಯಿಂದ ಬಳಲಿ ಮೂಢನಂಬಿಕೆಯ ಅಂಧತ್ವವನ್ನು ಅವರ ತಲೆಯಲ್ಲಿ ತುಂಬಿ ಸಮಾಜದ ಒಂದು ಸ್ವಾಸ್ಥ್ಯ ಹಾಳು ಮಾಡುವಂಥ ಜನರನ್ನು ಕರೆದು ಅವರಿಗೆ ಕೌನ್ಸಿಲಿಂಗ್ ಮುಖಾಂತರ ವಿಚಾರಣೆ ಮಾಡಿ ಅದನ್ನು ಹೋಗಲಾಡಿಸುವ ಸಲುವಾಗಿ ಈ ಸೀತಮ್ಮ ಜೋಡಟ್ಟಿ ಯಾವ ಮಹಾ ಸಾಧನೆ ಮಾಡಿದಾಳ್ರಿ ಈ ಮಹಾತಾಯಿ. ಮದರ್ ತೆರೇಸಾ ಬಗ್ಗೆ ಕೇಳಿರ್ಬೇಕು ನೀವು. ಭಾರತ ರತ್ನ ತಗೊಂಡ್ರು. ಭಾರತ ದೇಶದಲ್ಲಿ ಒಂದು ದೊಡ್ಡ ಪ್ರಮಾಣದ ಸಮಾಜ ಸೇವೆ ಮಾಡಿ ಮದರ್ ತೆರೇಸಾ ಭಾರತ ರತ್ನ ಮಹಾತಾಯಿ ಅಂತ ಹೆಸರು ಪಡೆದಳು. ಕುಷ್ಠ ರೋಗಿಗಳ ಜೊತೆ ಒಂದೇ ತಟ್ಟೆಯಲ್ಲಿ ಊಟ ಮಾಡಿದಂಥ ಆ ಮಹಾತಾಯಿ ದಿವಂಗತ ಮದರ್ ತೆರೇಸಾ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂಥೇಳಿ ಇವತ್ತು ನಾವು ಆ ಸವಿ ನೆನಪಿಗಾಗಿ ಇವತ್ತು ಆ ಉದಾಹರಣೆಯೊಂದಿಗೆ ಈ ಸೀತಮ್ಮ ಜೋಡಟ್ಟಿ ಮಾಡುತ್ತಿರುವ ಕಾರ್ಯದ ಕೆಲವು ಅಂಶಗಳನ್ನು ಹೇಳ್ತಾನೆ ನೋಡ್ರಿ. ಇವತ್ತು ನೋಡ್ತಿರ್ಬೇಕು ನೀವು, ಕೆಲವು ಹೆಣ್ಮಕ್ಳು ಮೈಯಾಗ ದೇವರು ಬರಾಕತ್ತಾವ, ಜಡಿ ಬಿಟ್ಟು ತಿರ್ಗಾಡಕತ್ತಾರ, ದೇವರು ಬರ್ತೈತಿ ನನಗೆ, ದೇವ್ರ ಬಗ್ಗೆ ನಾ ಭವಿಷ್ಯ ಹೇಳ್ತಾನೆ, ಯಾವ್ಯಾವೋ ದೇವ್ರುಗಳು ನನ್ನ ಮೈಯಾಗ ಬರ್ತಾವ ಅಂತೇಳಿ ಹುಯ್ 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 ಥೈ ಥೈ ಕುಣ್ಯಾಕತ್ತಾರ. ಆದ್ರೆ ಅವರಿಗೆ ಒಂದು ನಾಲ್ಕು ಬೆತ್ತಲೆ ಬಡದ್ರ ತಾನ ಗಡಬಡಿಸಿ ಬಿಟ್ಟು ದೇವ್ ಓಡಿ ಹೋಗ್ತೈತಿ. ಅದು ಎಲ್ಲ ಮೂಢನಂಬಿಕೆ. ಜನರನ್ನು ಮರಳುಗೊಳಿಸುಗೋಸ್ಕರ, ಜನರಿಂದ ಹಣಲೂಟಿ ಮಾಡುವಗೋಸ್ಕರ, ಜನರಿಗೆ ಒಂದು ಅಂಧಭಕ್ತಿಯನ್ನು ಗುರುತು ಮಾಡೋಕ್ಕೋಸ್ಕರ ಇಂಥವೆಲ್ಲ ಕಾರ್ಯಚಟುವಟಿಕೆ ಸಮಾಜದ ಸ್ವಾಸ್ಥ್ಯ ಹಾಳು ಮಾಡುವ ಸಲುವಾಗಿ, ಈ ನಿವಾರಣೆಗಾಗಿ ಈ ಸೀತಮ್ಮ ಜೋಡಟ್ಟಿ ಮಾಡುತ್ತಿರುವ ಕಾರ್ಯ ಒಂದು ಶ್ಲಾಘನೀಯ, ಅದ್ಭುತ. ಅವರಿಗೆ ಭಾರತ ಸರ್ಕಾರ ಪದ್ಮಶ್ರೀ ಪ್ರಶಸ್ತಿ ಕೊಡ್ತೈತಂದ್ರೆ ಇಂಥ ಒಂದು ಅಂಧಭಕ್ತಿಯ ಕೆಲಸಗಳನ್ನು ಮಾಡಾಕತ್ತಾರ ಸಮಾಜದಾಗ. ಕೆಲವು ಢೋಂಗಿ ಬಾಬಾಗಳು ನೋಡ್ರಿ, ಕೆಲವು ಢೋಂಗಿ ಬಾಬಾಗಳು ಮತ್ತು ಢೋಂಗಿ ಹೆಣ್ಮಕ್ಳು ಸಹಿತ ಮೈಯಾಗ ದೇವರು ಬರ್ತೈತೆ ಅಂತಾರ. ಅಂದ್ರೆ ದೇವರ ಮೈಯಾಗ, ಹೆಣ್ಮಕ್ಳ ಮೈಯಾಗ ದೇವರು ಬರಾಕತ್ತೈತೆ ಅಂದ್ರೆ ವಿಚಿತ್ರ ಅಲ್ರಿ. ಆ ದೇವರು ಬರ್ತೈತೆ ಅಂತ ಹೇಳಿ ಜನರಿಗೆ ಒಂದು ಏನೋ ಸುಳ್ಳು ಆಶ್ವಾಸನೆ ಭವಿಷ್ಯಗಳನ್ನು ಹೇಳಿ ತಾಯ್ತಾ ಲಿಂಬಿಕಾಯಿಗಳನ್ನು ಮಾಡಿ ಅವರು ಜನರನ್ನು ಹೆಂಗೆ ಮರಳ ಮಾಡಾಕತ್ತಾರ. ನನ್ನ ಮೈಯಾಗ ದೇವರು ಬರಾಕತೈತಿ, ದೇವು ಬರಾಕತೈತೋ ದೇವ್ರು ಬರಾಕತೈತೋ ಅಂಥೇಳಿ ತಿಳಿದ ಅವರಿಗೆ ಒಂದು ನಾಲ್ಕು ಕಟದ ತೆಗೆದ್ರೆ ನಾವು ಈಗ ಅನೇಕ ಢೋಂಗಿ ಬಾಬಾಗಳನ್ನು ನೀವು ನೋಡಿರ್ಬೋದು. ಎಷ್ಟೋ ಜನರನ್ನು ಯಮಾರ್ಸ್ಕೋತ ಹೊಂಟಾರ, ಸಮಾಜದ ಸ್ವಾಸ್ಥ್ಯವನ್ನು ಹಾಳು ಮಾಡಾಕತ್ತಾರ. ಅವರು ಕೊಡುತ್ತಿರುವ ತಾಯ್ತಾ ಸುಳ್ಳು, ಅವರು ಕೊಡುತ್ತಿರುವ ಲಿಂಬೆಹಣ್ಣು ಸುಳ್ಳು, ಅವರು ಕೊಡುತ್ತಿರುವ ಪ್ರತಿಯೊಂದು ಬೂದಿ ಪ್ರಸಾದವು ಸುಳ್ಳು. ಈ ಕೆಲವು ಢೋಂಗಿ ಬಾಬಾಗಳು ಅದಾರ, ಕೆಲವು ಢೋಂಗಿ ಹೆಣ್ಮಕ್ಳು ಮೈಯಾಗ ದೇವರು ಬಂದೈತೆ ಅಂತೇಳಿ ಯಾವ್ಯಾವ ದೇವಿ ಹೆಸರಲ್ಲೇ ಒಂದು ನಾಟಕ ಡಂಬಾಚಾರ ಮಾಡಾಕತ್ತಾರ. ಅವ್ರನ್ನ ಕರೆದ ಒಂದು ಕರೆಂಟ್ ಕೊಟ್ರೆ ಅವರ ನಿಜಾಂಶ ಹೇಳ್ತಾರ.
ತಪ್ಪು ಕೆಲಸಗಳನ್ನು ಮಾಡೋದು, ಅಹಿತಕರ ಘಟನೆಗಳು ಮಾಡೋದು, ಅಹಿತಕರ ಅಸಹ್ಯಕರ ಘಟನೆಗಳನ್ನು ಮಾಡೋದು. ಆದರೂ ಮತ್ತೆ ನನ್ನ ಮೈಯಾಗ ದೇವರು ಬರಾಕತೈತಿ, ದೇವರು ಬರಾಕತೈತಿ ಅಂತ ಹೇಳ್ಕೊತ ಹೋದ್ರೆ ಸಮಾಜ ಇವ್ರನ್ನ ಯಾವ ರೀತಿ ಪೂಜೆ ಮಾಡ್ಬೇಕ್ರಿ? ಅದಕ್ಕೆ ಸೀತಮ್ಮ ಗೋಡಗೇರಿ ಜೋಡಟ್ಟಿ ಆ ಮಹಾತಾಯಿ ಮಾಡುತ್ತಿರುವ ಕಾರ್ಯ ನಿಜಕ್ಕೂ ಒಂದು ಅದ್ಭುತ. ಇದೇ ಬರುವ 75ನೇ ಅಮೃತ ಮಹೋತ್ಸವಕ್ಕೆ ಇಲ್ಲಿ ಮಾನ್ಯ ರಾಜ್ಯಸಭಾ ಸದಸ್ಯರಾದಂಥ ಇವರ ಕಾರ್ಯ ಶ್ಲಾಘನೆ ಮಾಡಿ ಅವರು ಮಾಡುತ್ತಿರುವ ಸಂಸ್ಥೆಗೆ ಈರಣ್ಣ ಕಡಾಡಿ ಸ್ವತಃ ಭೇಟಿ ಕೊಟ್ಟು ಆ ಸಂಸ್ಥೆ ಅಭಿವೃದ್ಧಿಗಾಗಿ ನಾನೂ ಸ್ವತಃ ಕೈ ಜೋಡಿಸ್ತೇನೆ ಅಂತ ಹೇಳಿದ್ದು ಮೊನ್ನೆ ಆಗಸ್ಟ್ 15ರ ಘಟನೆ ನೀವು ನೆನಪಿಸಿಕೊಳ್ಳಬಹುದು. ನೋಡ್ತಿರ್ಬೇಕು ಇವತ್ತು ನಾವು ಕೆಲವು ಓಣ್ಯಾಗ ನೋಡ್ರಿ, ಕೆಲವು ಮನೆಗಳದಾಗ ನೋಡ್ರಿ, ಅಮಾಸಿ ಬತ್ತಂದ್ರೆ ಒಂದು 50-100 ಮಂದಿ ಕೂಡಿರ್ತಾರ, ಹೊಗೆ ಹಬ್ಬಸ್ತಾರ, ಏನೇನೋ ತಪ್ಪಲುಗಳನ್ನ ಸುಡ್ತಾರೆ. ಮೈಯಾಗ ದೇವರ ಬಂದೈತಿ ನಂಬರ್ ಹಚ್ಚಿ ಆ ಢೋಂಗಿ ಬಾಬಾಗಳು ಸಹಿತ ಹೋಗಿ ನಿಂತಲ್ಲಿ ಆ ದೇವ್ರ ಬಂದೈತಿ ಅಂತೇಳಿ ತಾಯ್ತಾ ಲಿಂಬಿಕಾಯಿ ಸಲುವಾಗಿ ಕಾಕೋತ್ಕೊಂತೀರಿ. ನಿಮ್ಮ ಭವಿಷ್ಯವನ್ನು ರೂಪಣೆ ಮಾಡುವವನು ಆ ಮಹಾದೇವರು. ಆ ದೇವರನ್ನ ನಂಬಿಕೆಗಳನ್ನ ಬಿಟ್ಟು ಇಂಥ ಅಂಧಭಕ್ತ ಮತ್ತು ಅಂಧಭಕ್ತಿಯ ವೈಶಿಷ್ಟ್ಯಗಳು, ಅಂಧಭಕ್ತಿಯ ವಿಚಿತ್ರ ಘಟನೆಗಳಿಗೆ ಮಾರ ಹೋಗಿ ನಿಮ್ಮ ಜೀವನವನ್ನು ಹಾಳು ಮಾಡ್ಕೋಬೇಡ್ರಿ, ಇವು ನಂಬಬೇಡ್ರಿ. ಈ ಸುಳ್ಳು ಢೋಂಗಿ ಬಾಬಾಗಳು ಮತ್ತು ದೇವರ ಮೈಯಾಗ ಬಂದೈತೆ ಅಂಥೇಳಿ ಏನು ಥೈ ಥೈ ಕುನ್ಕೋತ ಹೆಣ್ಮಕ್ಳ ಹೊಂಟಾರ, ಅವರಿಗೆ ಒಂದು ಬೆತ್ತದ ರುಚಿ ನೀವು ತೋರಿಸ್ರಿ, ತಕ್ಷಣ ಅವರು ತಮ್ಮದು ಹೇಳ್ತಾರೆ. ಅವರು ಮಾಡುತ್ತಿರುವ ಕೃತ್ಯಗಳನ್ನ ನೋಡ್ರಿ, ಅವರು ಮಾಡುತ್ತಿರುವ ಹೊಲಸು ಕೆಟ್ಟ ಕೆಲಸಗಳನ್ನು ನೋಡ್ರಿ. ಅದನ್ನು ಎಲ್ಲ ನಿವಾರಣೆಗಾಗಿ ಒಂದು ಮಹಾಸಂಸ್ಥೆಯನ್ನೇ ಸ್ಥಾಪನೆ ಮಾಡಿದಂಥ ಸೀತಮ್ಮ ಜೋಡಟ್ಟಿ ಆ ಮಹಾತಾಯಿ ಮಾಡುತ್ತಿರುವ ಕಾರ್ಯಕ್ಕೆ ನಾವು ಯಾವಾಗಲೂ ಲೈಕ್ ಮಾಡಬೇಕು, ಶೇರ್ ಮಾಡಬೇಕು. ಯಾರ್ಯಾರ ಓಣ್ಯಾಗ ಯಾರ್ಯಾರ ಊರಾಗ ಇಂಥ ನಕಲಿ ಹೆಣ್ಮಕ್ಳ ದೆವ್ವ ಮತ್ತು ದೇವ್ರ ಮೈಯಾಗ ಬರಾತೈತೆ ಅಂಥೇಳಿ ಕೆಲವು ಢೋಂಗಿ ಬಾಬಾಗಳು ಸಹಿತ ಎಲ್ಲಿ ನಿಮ್ಮ ಓಣ್ಯಾಗ ಮತ್ತು ನಿಮ್ಮ ಗಲ್ಯಾಗ ಎಲ್ಲೇರಿ ಇದ್ರೆ ಅದ್ರ ಬಗ್ಗೆ ನೇರವಾಗಿ ನಮಗೆ ತಿಳಿಸ್ರಿ. ಅದನ್ನು ಸೀತಮ್ಮ ಜೋಡಟ್ಟಿ ಅವರಿಗೆ ಹೇಳಿ ಆ ನಿವಾರಣೆ ಮಾಡುವಂಥ ಪೊಲೀಸರ ಸಹಾಯದಿಂದಲೂ ಸಹಿತ ಇವರನ್ನು ಈ ಪಿಡುಗನ್ನು ಹೋಗಲಾಡಿಸುವ ಸಲುವಾಗಿ ಇದನ್ನು ಒಂದು ಕಾರ್ಯರೂಪಕ್ಕೆ ನೀವು ನಮ್ಮ ಜೊತೆ ಕೈ ಜೋಡಿಸಿದ್ರೆ ಇದಕ್ಕೆ ಒಳ್ಳೆಯ ಪರಿಣಾಮಕಾರಿ ಕಾರ್ಯಗಳನ್ನು ನಾವು ಮಾಡಬಹುದು. ಹಾಗಾದರೆ ಸೀತಮ್ಮ ಜೋಡಟ್ಟಿ ಪದ್ಮಶ್ರೀ ಪ್ರಶಸ್ತಿ ಪಡೆದಂಥ ಮಹಾತಾಯಿಗೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಈ ತಾಯಿ ಮಾಡುತ್ತಿರುವ ಕಾರ್ಯಕ್ಕೆ ಎಲ್ಲರೂ ಒಂದು ಒಳ್ಳೆಯ ಶ್ಲಾಘನೀಯವಾದ ಒಂದು ಕಮೆಂಟ್ ಬಾಕ್ಸ್ನಾಗ ನಿಮ್ಮ ಅನಿಸಿಕೆಗಳನ್ನ ತಿಳಿಸ್ರಿ. ನಂಬರ್ 1 ಚಾನಲ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಫಾಲೋ ಮಾಡಿರಿ. ಮತ್ತೆ ಬೇರೆ ಸುದ್ದಿ ಹೋಗಿ ಬರ್ತೇನ್ರಿಪ್ಪ. ನಮಸ್ಕಾರ.